ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದರೆ, ಸಾಯಿಬಾಬಾರವರ ಸಚ್ಚರಿತೆಯ ಸಪ್ತಾಹ ಪಾರಾಯಣೆ ಹೇಗೆ ಮಾಡೋದು, ಅಂದರೆ ಸಾಯಿಬಾಬಾರವರ ಸಚ್ಚರಿತೆಯ ವ್ರತ ಹೇಗೆ ಮಾಡೋದು, ಅದನ್ನು ಹೇಗೆ ಆಚರಿಸೋದು ಅಂತ ತಿಳ್ಕೊಳ್ಳೋಣ ಬನ್ನಿ.
ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಬೆಳಗ್ಗೆನಾದರೂ ನೀವು ಸಾಯಿಬಾಬಾರವರ ಸಚ್ಚರಿತೆ ಪಾರಾಯಣ ಮಾಡಬಹುದು. ಇಲ್ಲ ಅಂತಂದರೆ ಡ್ಯೂಟಿಗೆ ಹೋಗೋರು ಇರ್ತೀರ ಅಥವಾ ಟೈಮ್ ಇರೋದಿಲ್ಲ ಅಂಥವರು ಸಾಯಂಕಾಲನೂ ಈ ಒಂದು ವ್ರತನ ಪಾಲಿಸಬಹುದು. ಸಾಯಿಬಾಬಾರವರಿಗೆ ಪೂಜೆಯನ್ನು ಮಾಡಿ, ಪೂಜೆ ಮಾಡಿದ ನಂತರ ನಿಮ್ಮ ಶಕ್ತಿಯನುಸಾರ ನಿಮಗೆ ಅನುಕೂಲ ಇತ್ತು ಅಂದರೆ ಹೂವು, ಹಣ್ಣು, ನೈವೇದ್ಯನ ಅರ್ಪಿಸಬಹುದು. ಇಲ್ಲ ಅಂತಂದ್ರೆ ಏನು ತೊಂದರೆ ಇಲ್ಲ, ಮನೆಯಲ್ಲಿ ಸಕ್ಕರೆ ಇದ್ದೇ ಇರುತ್ತೆ, ಸಕ್ಕರೆನ ನೈವೇದ್ಯವಾಗಿ ಇಡಬಹುದು ಬಾಬಾರವರಿಗೆ. ಅವೆಲ್ಲ ಆದ್ಮೇಲೆ ನೀರನ್ನ ನಿಮ್ಮ ಎದುರುಗಡೆ ಇಟ್ಕೊಂಡು ನಿಮ್ಮ ಒಂದು ಇಚ್ಛೆ, ಆಸೆ ಏನು ಅನ್ನೋದನ್ನ ನೀವು ಬಾಬಾರವರೆದುರು ಸಂಕಲ್ಪ ಮಾಡಿಕೊಂಡು ನೆಕ್ಸ್ಟ್ ನೀವು ಈ ಒಂದು ಸಚ್ಚರಿತೆಯನ್ನ ಪಾರಾಯಣ ಮಾಡಕ್ ಸ್ಟಾರ್ಟ್ ಮಾಡಿ. ಮೊದಲನೆಯ ದಿನ 7 ಅಧ್ಯಾಯಗಳನ್ನು ಓದಬೇಕು. ಪ್ರತಿದಿನ ಹಿಂಗೆ 7 ದಿನಗಳ ಕಾಲ 7 ಅಧ್ಯಾಯಗಳನ್ನು ಓದಬೇಕು. ಏಳನೆಯ ದಿನ 8 ಅಧ್ಯಾಯಗಳಿಗೆ ಕೊನೆಗೊಳ್ಳುತ್ತದೆ. ಇಲ್ಲಿ ಮುಖ್ಯವಾದದ್ದೇನೆಂದ್ರೆ ನಿಮ್ಮ
ಶ್ರದ್ಧೆ ಮತ್ತು ಭಕ್ತಿ ಬಹಳಾನೇ ಮುಖ್ಯ. ಯಾಕಂದರೆ 7 ದಿನಗಳಲ್ಲಿ ನೀವು ಓದಿ ಮುಗಿಸೋದ್ರೊಳಗೆ ನಿಮಗೆ ಬಾಬಾ ಫಲನ ಕೊಡಬೇಕು ಅಲ್ವಾ? ಸಂಪೂರ್ಣವಾದ ಫಲ ಸಿಗಬೇಕು ಅನ್ನೋ ನಿಮ್ಮ ಸಂಪೂರ್ಣವಾದ ನಂಬಿಕೆ, ಶ್ರದ್ಧೆ ಬಾಬಾರವರಲ್ಲಿ ಇರಲೇಬೇಕು.
ಒಂದು ಭಕ್ತಿ ಎಷ್ಟಿದೆಯೋ ಅದಕ್ಕೆ ತಕ್ಕನಾಗಿ ನಿಮಗೆ ಅಷ್ಟು ಶೀಘ್ರ ಫಲ ಸಿಗುತ್ತೆ. 7 ದಿನದಲ್ಲಿ ಅಂದ ತಕ್ಷಣ 7 ದಿನದಲ್ಲೇ ಸಿಕ್ಬಿಡುತ್ತೆ, ಸಿಕ್ಬಿಡಲ್ಲ, ಏನಾಗುತ್ತೆ ಅನ್ನೋದೆಲ್ಲ ಡೌಟ್ ಇಟ್ಕೊಳಕ್ ಹೋಗ್ಬೇಡ್ರಿ. 7 ದಿನದಲ್ಲಾದ್ರೂ ಖಂಡಿತ ಸಿಕ್ಕೇ ಸಿಗುತ್ತೆ. ಇನ್ನು ಕೆಲವರಿಗೆ 7 ದಿನದ 1 ತಿಂಗಳ ಒಳಗಡೆ ಆದರೂ ಸರಿ ಸಿಕ್ಕೇ ಸಿಗುತ್ತದೆ. ಬಾಬಾ ಅಂತೂ ನಂಬಿದವರಿಗೆ ಮೋಸ ಅಂತೂ ಮಾಡೋದಿಲ್ಲ. ಆದ್ರೆ ಅವರ ಒಂದು ಪ್ರೊಸೀಜರ್ನ ನಾವು ತಾಳ್ಮೆಯಿಂದ, ಶ್ರದ್ಧಾ ಸಬೂರಿಯಿಂದ ಅವರ ಒಂದು ರಿಸಲ್ಟ್ ಕೊಡೋವರೆಗೂ ನಾವು ಕಾಯಬೇಕಾಗುತ್ತೆ. ಖಂಡಿತವಾಗ್ಲೂ ಶೀಘ್ರ ಫಲ ಇದೆ, ಇಲ್ಲ ಅಂತ ಹೇಳಲ್ಲ. ನೀವು ಅಷ್ಟೇ ಸಂಪೂರ್ಣವಾದ ಒಂದು ನಂಬಿಕೆಯಿಂದ ಈ ಒಂದು ವ್ರತವನ್ನು ಮಾಡಿದಾಗ ಖಂಡಿತವಾಗಿಯೂ ಶೀಘ್ರ ಫಲ ನಿಮಗೆ ದೊರೆಯುತ್ತದೆ.
ಬೆಳಿಗ್ಗೆ ಬೇಗ ಎದ್ದೇಳೋದಕ್ಕೆ ಸಾಧ್ಯ ಆದರೆ ಬೇಗ ಎದ್ದು ವ್ರತವನ್ನು ಆಚರಿಸಿ. ಇಲ್ಲ ಅಂತಂದರೆ ನಿಮಗೆ ನಾರ್ಮಲ್ ಟೈಮ್ ಯಾವಾಗ ಎದ್ದೇಳ್ತಿರಲ್ಲ ಆವಾಗೂ ಎದ್ದು ಮಾಡಬಹುದು. ಯಾವುದೇ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅತಿಯಾಗಿ ಇಲ್ಲ. ಇಲ್ಲಿ ಮುಖ್ಯವಾದದ್ದು ನಿಮ್ಮ ಶ್ರದ್ಧೆ. ಇನ್ನು ಯಾರೆಲ್ಲ ಸಾಯಿಬಾಬಾರವರ ಸಚ್ಚರಿತನ ಪಾರಾಯಣ ಮಾಡ್ತಿರ್ತೀರಲ್ಲ ಅವರು 7 ದಿನಗಳವರೆಗೂ ಆಯಿತು, 7 ದಿನಗಳ ನಂತರನೂ ಆಯಿತು, ನೀವು ಯಾರನ್ನು ನಿಂದಿಸೋದಕ್ಕೆ ಹೋಗಬೇಡ್ರಿ. ಯಾರೇ ನಿಮಗೆ ಎಷ್ಟೇ ನೋವು ಮಾಡಿರಲಿ, ಏನೇ ಮಾಡಿರಲಿ, ಅವರನ್ನ ನೀವು ಕ್ಷಮಿಸಿ. ನೀವು ನಂಬಿರ್ತಕ್ಕಂಥ ಗುರುಗಳ ಆರಾಧನೆಯಲ್ಲಿ ತಲ್ಲೀನರಾಗ್ರಿ. ಅಂದಾಗ ನಿಮ್ಮಲ್ಲಿರ್ತಕ್ಕಂಥ ಪಠಣದ ಫಲ ಏನು, ನೀವು ಸಚ್ಚರಿತೆಯನ್ನು ಓದಿ ಶಕ್ತಿನ ಪಡ್ಕೊಂಡಿರ್ತೀರಲ್ಲ, ಅದು ನಿಮ್ಮಲ್ಲೇ ಉಳಿದು ನಿಮ್ಮ ಒಂದು ಆಸೆ ಜಲ್ದಿ ಈಡೇರೋದಕ್ಕೆ ಸಹಾಯ ಆಗುತ್ತೆ. ಇಲ್ಲ ಅಂತಂದರೆ ನೀವು ಜಗಳ ಮಾಡೋದು, ಮನಸ್ತಾಪಗಳನ್ನು ಮಾಡ್ಕೊಳ್ಳೋದು, ಅವ್ರಿಗೆ ಬೈಯೋದು, ನಿಲ್ಸೋದು ಮಾಡೋದ್ರಿಂದ ನಿಮ್ಮ ಒಂದು ಪಠಣೆ ಮಾಡಿದ ಫಲ ಎಲ್ಲ ಅವ್ರಿಗೆ ಹೋಗಿ ನಿಮಗೆ ಯಾವುದೇ ಫಲ ನಿಮ್ಮಲ್ಲಿ ಉಳಿಯೋದಿಲ್ಲ. ಆವಾಗ ನೀವು 7 ದಿನ ನಾನು ಸಚ್ಚರಿತ ಪಾರಾಯಣ ಮಾಡಿದ್ರೆ ನನಗೆ ಫಲ ಸಿಗಲಿಲ್ಲ ಅಂತೇಳಿ ಬಂದು ನನಗೆ ನೀವು ಬಂದಿಲ್ಲಿ ಮೆಸೇಜ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ ಸಂಪೂರ್ಣವಾಗಿ ನಾವು ಗುರುಗಳನ್ನ ನಾವು ನಂಬಿದಾಗ ನಾವು ಅವರ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಇನ್ನು ಯಾರ ಬಗ್ಗೆನೂ ಯೋಚನೆ ಮಾಡಬಾರ್ದು. ನಾವು ನಮ್ಮ ಗುರುಗಳನ್ನ ನಮ್ಮ ಒಂದು ಜೀವನದ ಅವಿಭಾಜ್ಯ ಅಂಗ ಅಂತೇಳಿ ನಾವು ನಂಬಿ ವ್ರತ ಪೂಜೆ ಮಾಡಿದಾಗ ಅವರ ಒಂದು ಧ್ಯೇಯ, ಅವರ ಒಂದು ಮಾತುಗಳ ವೇದವಾಕ್ಯ ಆಗಿರುತ್ತೆ. ಅವನ್ನ ನಾವು ಪಾಲಿಸಿ ನಮ್ಮ ಒಂದು ಇಚ್ಛೆಗಳನ್ನು ಈಡೇರಿಸಿಕೊಳ್ಳೋಣ.
ಇನ್ನೂ ಒಂದು ಉಪಯೋಗ ಏನು ಅಂತಂದರೆ, ನೀವು ಸಚ್ಚರಿತೆಯನ್ನು ಪಾರಾಯಣ ಮಾಡ್ತಿರ್ಬೇಕಾದ್ರೆ ನಿಮ್ಮ ಸುತ್ತಮುತ್ತಲು ಯಾರೆಲ್ಲ ಆ ಒಂದು ಸಚ್ಚರಿತೆಯನ್ನು ಕೇಳಿಸ್ಕೋತಿರ್ತಾರಲ್ಲ, ಅವ್ರಿಗೂ ಸಹ ಈ ಒಂದು ಪುಣ್ಯ ಫಲ ಸಿಗುತ್ತೆ. ಅವರ ಒಂದು ಇಚ್ಛೆಯನ್ನು ಈಡೇರುತ್ತೆ, ಅವ್ರಿಗೂ ಆರೋಗ್ಯ ಅಭಿವೃದ್ಧಿ ಆಗುತ್ತೆ, ಎಲ್ಲ ರೀತಿಯಿಂದಲೂ ಅವರಿಗೂ ಒಳ್ಳೆಯದಾಗುತ್ತದೆ. ಇನ್ನು ಸಾಯಿಬಾಬಾರವರ ಈ ಒಂದು ಸಚ್ಚರಿತೆಯಲ್ಲಿ ಫಲಶ್ರುತಿ ಇದೆ. ಫಲಶ್ರುತಿ ಏನ್ ಹೇಳುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಶುಚಿರ್ಭೂತರಾಗಿ ಪ್ರೇಮ ಮತ್ತು ಭಕ್ತಿಗಳಿಂದ ಈ ಗ್ರಂಥವನ್ನು 7 ದಿನಗಳಲ್ಲಿ ಓದಿದರೆ ನಿಮ್ಮ ಸಂಕಟಗಳು ಪರಿಹಾರವಾಗುತ್ತವೆ. ಈ ಸಚ್ಚರಿತೆಯ ಶ್ರವಣ ಮತ್ತು ಪಾರಾಯಣದಿಂದ ಸಾಯಿ ಸಮರ್ಥರು ನಿಮ್ಮ ಸಂಕಟಗಳನ್ನು ಶೀಘ್ರದಲ್ಲಿ ನಿವಾರಿಸುತ್ತಾರೆ. ಬಡವರಿಗೆ ಧನ ದೊರೆಯುವುದು, ಪ್ರಾಮಾಣಿಕ ವ್ಯವಹಾರದಲ್ಲಿ ಪೂರ್ಣ ಯಶ ದೊರಕುವುದು, ಭಕ್ತಿಗೆ ಯೋಗ್ಯವಾದ ಫಲ ಸಿಗುವುದು. ಆದರದಿಂದ ಗ್ರಂಥ ವಾಚನ ಮಾಡಿದರೆ ಸಾಯಿ ಸಮರ್ಥರು ಸುಪ್ರಸನ್ನರಾಗಿ ಅಜ್ಞಾನ ಮತ್ತು ದಾರಿದ್ರ್ಯ ತೊಲಗಿ ಜ್ಞಾನ ಮತ್ತು ಧನ ಸಂಪಾದನೆಯಾಗುತ್ತದೆ. ನೇಮನಿಷ್ಠರಾಗಿ ಈ ಸಚ್ಚರಿತೆಯ ಒಂದು ಅಧ್ಯಾಯವನ್ನಾದರೂ ಪ್ರತಿದಿನ ಓದಿದರೆ ಅಮಿತ ಸುಖ ಲಭಿಸುತ್ತದೆ. ಗುರುಪೌರ್ಣಮಿಯ, ಗೋಕುಲಾಷ್ಟಮಿಯ, ರಾಮನವಮಿ ಮತ್ತು ಸಾಯಿಯವರ ಪುಣ್ಯತಿಥಿಯ ಉತ್ಸವದ ಪವಿತ್ರ ದಿನಗಳಲ್ಲಿ ಈ ಗ್ರಂಥವನ್ನು ನಿಮ್ಮ ಮನೆಯಲ್ಲಿ ಓದಿರಿ. ಸಾಯಿಯವರ ಯೋಗ್ಯ ಸ್ತುತಿ ಮಾಡಲು ಶಬ್ದ ಸಾಲವು ಕಾರಣ ಮೌನವೃತ್ತಿಯೇ ಸರಿಯೆಂದು ಕಾಣುತ್ತದೆ. ನಿತ್ಯ ಶುಭಕರ್ಮ ಮಾಡಿ ಶ್ರವಣ ಮೊದಲಾದ ನವವಿಧ ಭಕ್ತಿಯಿಂದ ಮೋಕ್ಷವನ್ನು ಅಪೇಕ್ಷಿಸಿದರೆ ಅಂತಃಕರಣ ಶುದ್ಧವಾಗುತ್ತದೆ. ಗುರುವು ತಂದೆಗಿಂತ ಮಿಗಿಲಾದವನು. ತಂದೆ ಕ್ಷಣಿಕ ವಸ್ತು ಕೊಡಬಹುದು, ಆದರೆ ಗುರುವು ಕ್ಷಯಾತೀತವಾದ ಅವಿನಾಶ ವಸ್ತುವನ್ನು ನಿಮಗೆ ದಯಪಾಲಿಸುವನು. 9 ತಿಂಗಳು ಕಾಲ ತಾಯಿ ನಮ್ಮನ್ನು ತಮ್ಮ ಗರ್ಭದಲ್ಲಿಟ್ಟುಕೊಂಡು ನಮಗೆ ಜನ್ಮ ಕೊಡುವಳು. ಆದರೆ ಗುರುವು ನಮ್ಮನ್ನು ಹೊರಗಿನಿಂದ ತನ್ನಲ್ಲಿ ಅಡಗಿಸಿಕೊಳ್ಳುವನು. ಅಂತ್ಯ ಸಮಯದಲ್ಲಿ ಶಿಷ್ಯನು ಗುರುವೇ ಗುರುವೇ ಎಂದು ಸಾಯಿಯವರ ಸ್ಮರಣೆ ಮಾಡಿದರೆ ಅವರಿಗೆ ನಿಸ್ಸಂಶಯವಾಗಿ ಸಾಯುಜ್ಯತೆ ದೊರಕುತ್ತದೆ. ಎಲ್ಲ ವ್ರತನ 7 ದಿನಗಳು ಓದಿ ಮುಗಿಸಿದ ಮೇಲೆ ಸಾಯಿಬಾಬಾರವರ ದರ್ಶನ ಮಾಡಿಕೊಂಡು ಬನ್ನಿ. 7 ದಿನಾನೂ ನೀವು ಸಚ್ಚರಿತೆನ ಓದಿದಿರ ಮನಸ್ಸು ಕೊಟ್ಟು ಅಂದರೆ ನಿಮ್ಮ ಮನಸ್ಸು ಎಷ್ಟು ಶಾಂತವಾಗಿ ಇರುತ್ತೆ ಅಂದರೆ ಅಷ್ಟು ನೆಮ್ಮದಿ ನಿಮಗೆ ಎಲ್ಲೂ ಸಿಗಲ್ಲ. ಅಷ್ಟು ಪ್ರಶಾಂತವಾಗಿರುತ್ತೆ. ಯಾವುದೇ ಒಂದು ನೆಗೆಟಿವ್ ಯೋಚನೆನೂ ಬರಲ್ಲ. ಅಷ್ಟು ನೆಮ್ಮದಿ, ಅಷ್ಟು ಸರಳತೆ, ಅಷ್ಟು ಪ್ರಶಾಂತತೆ ನಿಮ್ಮಲ್ಲಿ ಆವಿರ್ಭವಿಸುತ್ತದೆ. ತಪ್ಪದೆ ಈ ಒಂದು ಸಾಯಿ ಸಚ್ಚರಿತೆ ಪಾರಾಯಣವನ್ನು ಮಾಡಿ. ಯಾಕೆಂತಂದ್ರೆ ಇಷ್ಟು ಸುಲಭ ಅಂದರೆ 7 ದಿನಗಳಲ್ಲಿ ನಮಗೆ ಇಷ್ಟು ಪರಿಣಾಮಕಾರಿ ಅನುಭವ ಆಗುತ್ತೆ ಅಂತಂದ್ರೆ ನೀವು ನಂಬಲ್ಲ, ಅನ್ಬಿಲೀವೇಬಲ್ ಅಂತಾರಲ್ಲ ಆ ಥರ.
ಆ ಥರ ಒಂದು ರಿಸಲ್ಟ್ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಅಷ್ಟು ನಂಬಿಕೆ ನೀವು ಅವನಿಗೆ ಕೊಟ್ರೆ, ಅಷ್ಟು ಪ್ರೀತಿ, ಶ್ರದ್ಧೆ, ಪ್ರೇಮ ನೀವು ಅವನಿಗೆ ಕೊಟ್ರೆ ಖಂಡಿತವಾಗ್ಲೂ ಅವನು ನಿಮ್ಮ ಇಚ್ಛೆನ ಈಡೇರಿಸ್ತಾರೆ. ಇದಾಗಿತ್ತು ಸ್ನೇಹಿತರ ಸಾಯಿ ಬಾಬಾರವರ ಸಚ್ಚರಿತೆಯ ಮಹತ್ವ ಹಾಗೂ ಸಚ್ಚರಿತೆಯ ಪಾರಾಯಣದ
ಫಲಶ್ರುತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.